ಎಲ್ರಿಗೂ ನಮಸ್ಕಾರ. ಆತ್ಮೀಯ ಮಳವಳ್ಳಿ ಸಾರ್ವಜನಿಕ ಬಂಧುಗಳೇ, ನಾನು ಲಯನ್ ಸೋಮೇಗೌಡ ತಳಗವಾದಿ. ನಾನು ಮದ್ದೂರು, ಹಲಗೂರು ಮತ್ತು ಮಳವಳ್ಳಿ ವ್ಯಾಪ್ತಿಯ ಹದಿನೈದು ಲಯನ್ ಸಂಸ್ಥೆಗಳ ಮುಖ್ಯಸ್ಥನಾಗಿ, ಅಂದರೆ ಪ್ರಾಂತೀಯ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಆಯ್ಕೆಗೊಂಡಿದ್ದೇನೆ. ಇದರ ನಿಮಿತ್ತ ಪ್ರಾಂತೀಯ ಸಮ್ಮೇಳನ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಮೊದಲ ಬಾರಿಗೆ ಮಳವಳ್ಳಿಯಲ್ಲಿ, ಗ್ರಾಮೀಣ ಪ್ರದೇಶವಾದಂಥ ಮಳವಳ್ಳಿಯಲ್ಲಿ ಒಂದು ದೊಡ್ಡ ಮಟ್ಟದ ಪ್ರಾಂತೀಯ ಸಮ್ಮೇಳನ, ಲಯನ್ಸ್ ಪ್ರಾಂತೀಯ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಆ ಪ್ರಾಂತೀಯ ಸಮ್ಮೇಳನದ ಘೋಷವಾಕ್ಯ ಸಾವಯವ ಕೃಷಿ ಸಮೃದ್ಧ ರೈತ, ಸಾವಯವ ಕೃಷಿ ಸಮೃದ್ಧ ರೈತ. ಸಾವಯವ ಕೃಷಿಗೆ ಬಂದರೆ ರೈತರು ಮಣ್ಣು ಉಳಿತದೆ, ಮಣ್ಣು ಉಳಿದ್ರೆ ಸಕಲ ಜೀವರಾಶಿಗಳು ಉಳಿತದೆ, ನಾವು ತಿನ್ನುವಂಥ ಆಹಾರನೂ ಕೂಡ ವಿಷರಹಿತವಾಗಿರುತ್ತೆ. ಮ ಮನುಷ್ಯ ಅವನ ಜೀವಿತಾವಧಿಯನ್ನು ಹೆಚ್ಚಿಸ್ಕೊಳ್ಬೋದು ಸಾವಯವ ಪದಾರ್ಥಗಳನ್ನ ತಿನ್ನೋದ್ರಿಂದ, ಕೆಮಿಕಲ್ನ ತೊಲಗಿಸ್ಕೋದ್ರಿಂದ. ಹಾಗಾಗಿ ಈ ಸಮ್ಮೇಳನವು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, K S R T C bus ನಿಲ್ದಾಣದ ಹಿಂಭಾಗ ನಡೀತಾ ಇದೆ. ಅವತ್ತು ಕ್ರಿಸ್ಮಸ್ ಡೇ ಇರೋದ್ರಿಂದ ರಜಾ ಇರುತ್ತೆ. ದಯಮಾಡಿ ಸಾರ್ವಜನಿಕ ಬಂಧುಗಳು, ಸಂಪೂರ್ಣ ಸಾವಯವ ಕೃಷಿಕ ರೈತರುಗಳು, ಏನು ನಮ್ಮ ಮಳವಳ್ಳಿ ತಾಲೂಕು ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಪದಾಧಿಕಾರಿಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅದರ ನಿಮಿತ್ತ ದಿವ್ಯ ಸಾನ್ನಿಧ್ಯವನ್ನ, ಆ ಘೋಷವಾಕ್ಯ ಸಾವಯವ ಕೃಷಿ ಸಮೃದ್ಧ ರೈತ ಎನ್ನುವಂಥ ಘೋಷವಾಕ್ಯವನ್ನ ಮಾತಾಡಲಿಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀ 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 ನಿಶ್ಚಲಾನಾಥಾನಂದ ಸ್ವಾಮೀಜಿರವರು, ವಿಶ್ವ ಒಕ್ಕಲಿಗರ ಮಠ ಕೆಂಗೇರಿ, ಇವರು ಆಗಮಿಸ್ತಾ ಇದ್ದಾರೆ. ಸಾಕಷ್ಟು ಗಣ್ಯಾತಿ ಗಣ್ಯರು ಲಯನ್ಸ್ ಸಂಸ್ಥೆಗಳಿಂದ ಭಾಗವಹಿಸ್ತಾ ಇದ್ದಾರೆ. ಬೆಳಗ್ಗೆ ಎಂಟುವರೆಗೆ ಅಂಬೇಡ್ಕರ್ ಭವನದಲ್ಲಿ ಉಪಹಾರದಿಂದ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಎರಡು ಗಂಟೆಗೆ ಕಾರ್ಯಕ್ರಮ ಊಟದಲ್ಲಿ ಕೊನೆಗೊಳ್ಳುತ್ತೆ. ವಿಶೇಷತೆಗಳಲ್ಲಿ ವಿಶೇಷತೆ ಅನ್ನೋ ರೀತಿ ಸಾವಯವ ಮತ್ತೆ ಸಮೃದ್ಧ ರೈತ ಅನ್ನುವಂಥ ವಿಚಾರ ಸಂಕಿರಣವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮೆಲ್ಲರಿಗೂ ಕೂಡ ನೀವು ಆಶೀರ್ವಾದ ಮಾಡೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು ಮತ್ತು ಹಲಗೂರು ಹೋಬಳಿ ಭಾಗದ ಲಯನ್ಸ್ ಪ್ರಾಂತ್ಯ ಅಧ್ಯಕ್ಷನಾಗಿ ಮನವಿ ಮಾಡ್ತೀನಿ. ನಮಸ್ಕಾರ, thank you.
ಆತ್ಮೀಯ ಲಯನ್ಸ್ ಬಂಧುಗಳೇ ಹಾಗೂ ಮಳವಳ್ಳಿ ತಾಲೂಕಿನ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಕೃಷಿಕ ಸಂಘದ ಎಲ್ಲ ಸದಸ್ಯರೇ, ಏನು ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಲಯನ್ಸ್ನ ಪ್ರಾಂತೀಯ ಸಮ್ಮೇಳನ ಜರುಗ್ತಾ ಇದೆ. ಈ ಒಂದು ಪ್ರಾಂತೀಯ ಎರಡರ ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿಕ್ಕೆ ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಆ, ಪರಮಪೂಜ್ಯ ಶ್ರೀ ಜಗದ್ಗುರು ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿಶ್ಚಲಾನಾಥಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಲಯನ್ಸ್ನ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದು, ಜೊತೆಗೆ ಏನು ಈ ಒಂದು ಲಯನ್ಸ್ ಕ್ಲಬ್ನಲ್ಲಿ ವಿವಿಧ ಸೇವಾ ಚಟುವಟಿಕೆಗಳನ್ನು ನಾವು ಆ ದಿನ ಮಾಡ್ತಾ ಇದ್ದೀವಿ. ಆ ಒಂದು ಸೇವಾ ಚಟುವಟಿಕೆಗಳು ಹಾಗೂ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳನ್ನು ಒಂದು ಸನ್ಮಾನಿಸುವಂತ ಒಂದು ಕಾರ್ಯಕ್ರಮವಿದ್ದು, ಹಾಗೂ ಮಣ್ಣಿನ ರಕ್ಷಣೆ, ಸಾವಯವ ಕೃಷಿ ಮತ್ತು ಮಣ್ಣಿನ ರಕ್ಷಣೆ ಎನ್ನುವಂಥ ವಿಚಾರದಡಿ ಈ ಒಂದು ಪ್ರಾಂತೀಯ ಸಮ್ಮೇಳನ ಜರುಗ್ತಾ ಇದ್ದು, ಈ ಒಂದು ಮಣ್ಣಿನ ಮಹತ್ವವನ್ನು ತಿಳಿಸ್ತಕ್ಕಂಥ ಮಹತ್ ಸಮ್ಮೇಳನದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಂಡು, ಏನು ಮಳವಳ್ಳಿ ತಾಲೂಕಿನ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಹಾಗೂ ಪ್ರಾಂತೀಯ ಎರಡರ ಲಯನ್ಸ್ನ ಒಕ್ಕೂಟ ಎಲ್ಲವೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಸರ್ವ ರೀತಿಯಲ್ಲಿ ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮವನ್ನು ಸರ್ವ ರೀತಿಯಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ನನ್ನ ಹೆಸರು ಟಿ ಎಂ ಪ್ರಕಾಶ್ ಅಂತೇಳಿ ಈ ಒಂದು ಪ್ರಾಂತೀಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ನಾನು ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ತೇನೆ.